ಏ ವೈಶಾಖ, ನೀನು ಎನ್ನ ಸಖ, ನೀನಿದ್ರೆ ನಮಗೆ ಸುಖ.
ಯಾರೇ? ಹೌದು ರಾಯರೇ, ನಿಮಗೆ ಸುಖ ಉಂಟು, ನನಗೆ ಸುಖ ಇಲ್ಲ ಅಲ್ಲ.
ನಿನಗೇನಾಯ್ತು?
ಸುಖ ಸಿಗುದಿಲ್ಲ.
ಕರ್ದಲ್ಲಿಗೆಲ್ಲ ಓಡುವುದಲ್ಲ, ಒಂದು ಕ್ರಮ ಅಂತ ಬೇಕು.
ಮತ್ತೆ ಹೇಗೆ ಕ್ರಮ ಉಂಟು? ಎಲ್ ಕರ್ದ ಎಲ್ಲ ಕಡೆಗೆ ಓಡುವುದಿಲ್ಲ, ಹೆಚ್ಚೆಲ್ಲಿ ಸಿಗ್ತದೆ ಅಲ್ಲಿಗೆ ಮಾತ್ರ ಹೋಗುವುದು.
ಯಾರಲ್ಲಿ? ಮತ್ತೆ ನಾನು ನಿನಗೆ ಕಡಿಮೆ ಕೊಡ್ತೇನ?
ನೀವು ಕಡಿಮೆ ಕೊಡುವುದಿಲ್ಲ, ಹೆಚ್ಚು ಸಿಗ್ತದೆ ಅಂತ ಹೇಳಿ ಇವತ್ತು ಈ ಕಾಲ ಹಿಡ್ಕೊಂಡು ಓಡಿಕೊಂಡು ಬಂದದ್ದು.
ಅದಕ್ಕೆ
ಇಲ್ಲದ್ರೆ ಯಾರು ಬರ್ತಾರೆ?
ಬದಿಗಿಟ್ಟು ಬಿಡು.
ಹ್ಮ್ ಹೇಳ್ರ ಯಾರೇ?
ಆದ್ರೆ ಒಂದು ವಿಚಾರ ಆಳುತ್ತಿರುವುದು ನಾನು.
ಏನು?
ಇದು ಎಷ್ಟಾದರೂ ಒಂದು ಗೊಂಡಾರಣ್ಯ, ವಿಂಧ್ಯಾಟವಿ, ಅದರ ತಪ್ಪಲು ಪ್ರದೇಶ.
ಹೌದು, ಹಾ ಹೌದು,
ಸುತ್ತಲೂ ನೋಡಿದೆವು ಎಂದಾದರೆ ಓಟೆ.
ಒಂಟೆ ಕೋಟೆ ಕೋಟೆ ಸುತ್ತಲೂ.
ಎಂತ ಓಟೆ? ಸುತ್ತಲೂ ಕೋಟೆ.
ಹೌದು
ಈ ಮಧ್ಯೆ ನಮ್ಮ ಸಂಸಾರ.
ಹೌದು,
ಅದೆಷ್ಟೋ ಮಂದಿ ನಮ್ಮ ಜಾತಿಯವರು ನನ್ನನ್ನು ಬೆಂಬಲಿಸಿದ ಕಾಲಕ್ಕೆ ಅವರನ್ನೆಲ್ಲ ಸಂಘಟಿಸಿಕೊಂಡು ಅವರನ್ನ ಅಭ್ಯುದಯಕ್ಕೆ ಬೇಕಾಗಿ ಅವರ ಬದುಕಿನ ಬಟ್ಟೆಗೆ ಒಂದು ಬೆಳಕಾಗಿ ಎಂತದು?
ಹಾ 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 ಹ್ಮ್ ಹ್ಮ್ ಬದುಕು ಬಟ್ಟೆಗೆ ಬೆಳಕು ಇಟ್ಟರೆ ಬಟ್ಟೆ ಹೊಟ್ಟೆ ಆಗುದಿಲ್ವ ರಾಯರೇ?
ಕರ್ಮವೇ, ನೀನು ನನ್ನ ಸಖ.
ಹೌದು.
ಇಲ್ಲಿ ಬಾ.
ಏನ್ರ?
ಬಟ್ಟೆ ಅಂದ್ರೆ ಎಂತದು?
ಬಟ್ಟೆ ಅಂತ ಹೇಳಿದ್ರೆ ಇದು ಹಾಕಿಕೊಳ್ಳುದು. ಮತ್ತೆ
ಬದುಕಿನ ಬಟ್ಟೆ. ಬದುಕು ಅಂತ ಹೇಳಿದ್ರೆ ದಾ ಬದುಕಿನ ಬಟ್ಟೆ ಅಂತ ಹೇಳಿದ್ರೆ ದಾರಿ.
ಓ ದಾರಿಯಾ?
ದಾರಿಗೆ ಬೆಳಕಾಗಿರುವವು ಯಾವರ ಯಾರ ದಾರಿಗೆ?
ಹಾ ಹಾ, ಯಾರ ದಾರಿಗೆ?
ನಮ್ಮ ಅಸುರರ ಬದುಕಿಗೆ.
ಹೌದು.
ಹಾಗಿರುವಾಗ ಅವರ ಅಭ್ಯುದಯವನ್ನೇ ಸ್ಥಾಪಿಸಿಕೊಂಡು ಸಮಾಜದಲ್ಲಿ ಹೊಸ ಅಧ್ಯಾಯವನ್ನು ತೆರೆಯುವುದಕ್ಕೆ ಮನಸ್ಸು ಮಾಡಿದವ ಈ ವಕ್ರನಕ.
ಹ್ಮ್ ಹಾ ಹಾ ನನ್ನದೊಂದು ಪ್ರಶ್ನೆ ಉಂಟು ರೇ.
ಯಾವುದದು ಪ್ರಶ್ನೆ?
ನೀವು ಇಷ್ಟು ದೊಡ್ಡ ಜನರಾಗೆ ಮಾತಾಡ್ತೀರಲ್ಲ, ಇಷ್ಟು ದೊಡ್ಡ ಜನ ನೀವು ಹೌದಾ?
ಹೌದು. ಹ್ಮ್
ಸಂಘಟನೆ ಯಜಮಾನ ಹೌದಾ?
ಹ್ಮ್
ಮತ್ತೆ ನೀವು ಕೋಟೆಯ ಒಳಗೆ ಯಾಕಿರುವುದು? ನಿಮಗೆ ಇಷ್ಟೆಲ್ಲ ಭದ್ರತೆ ಯಾಕೆ? ಜನಗಳೆಲ್ಲ ಜೊತೆಯಲ್ಲೆಲ್ಲ
ಸುಮ್ಮನಿರೋ, ಯಾರ ಬಗ್ಗೆ ಹೆದರಿಕಲ್ಲ.
ಹೆದರಿಕೆ ಉಂಟಾ ನಿಮಗೆ? ಜೀವ ಬೆದರಿಕೆ?
ಆದರೆ ನನ್ನನ್ನು ಮುಗಿಸುವುದಕ್ಕೆ ಬೇಕಾಗಿ ವಿರೋಧಿ ಸಂಕುಲ ಎಲ್ಲಿಯಾದ್ರೂ ಮನಸ್ಸು ಮಾಡಿ ಬಂದ್ರೆ ಅವರಿಗೆ ಗೊತ್ತಾಗಬೇಕು.
ಹ್ಮ್ ಹೌದೌದು, ಹೇಳ್ತಾರೆ ಹೇಳ್ತಾರೆ.
ನನ್ನನ್ನು ಕಾಣಬೇಕು ಅಂತ ಹೇಳಿ ಆದ್ರೆ ಎಷ್ಟು ಭದ್ರತೆ ಉಂಟು ಅಂತ ಅವರಿಗೆ ಗೊತ್ತಾಗಬೇಕು.
ಹಾ ದೂರದಲ್ಲಿ ನಿಂತು ಹೇಳ್ತಾರೆ, ನಾವು ಅಲ್ಲಿ ಮಾಡಿದ ಹಾಗೆ ಮಾಡ್ತೇವೆ, ಬರ್ತೇವೆ, ಎಳೆದು ಹಾಕ್ತೇವೆ ಅಂತ.
ಹ್ಮ್ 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 ಹೇಳ್ದ
ಬರ್ಬೇಕು, ಹತ್ತಿರ ಬರ್ಬೇಕು, ಗೊತ್ತಾಗ್ತದೆ ನಮ್ಮಲ್ಲಿ ಎಷ್ಟು ಉಂಟು ಅಂತ ಹೇಳಿದ್ರೆ.
ನಾನು ಮನಸ್ಸು ಮಾಡಿದ ಎಂದಾದರೆ ಆಗಸದ ಉದ್ದ ಎಷ್ಟು, ಅಗಲ ಎಷ್ಟು, ಅದನ್ನು ನೋಡಿ ಏನು
ಹಾ ಹ್ಮ್ ಹ್ಮ್ ಅಳತೆ ಮಾಡ್ತೀರಿ ನೀವು.
ಮನಸ್ಸು ಮಾಡಿದ ಎಂದಾದರೆ ನೀರನ್ನೇ ಕುಡಿದು ಮುಗಿಸಿ ಏನು ಎಂಥದ್ದು?
ಹಾ ಎಂತದು ನೀವು ಎಂತದ್ರೆ ಒಂದು ಪ್ರವೇಶಕ್ಕೆ ನೀವು ನೀರು ಕುಡಿದ್ರೆ ಹೇಗೆ?
ಶರಧಿಯ ನೀರನ್ನು. ಹ್ಮ್ ಕರ್ಮ.
ಇನ್ನಿಲ್ಲು ಹಾಗಾದ್ರೆ ಮತ್ತೆ
ಒಂದು ಪ್ರವೇಶಕ್ಕೆ ನೀರು ಕುಡಿಯುವುದಲ್ಲ, ಒಂದು ಪ್ರವೇಶ ಮಾಡಿದ ಕಾಲಕ್ಕೆ ಶರದಿ ಕಾಡುತ್ತದಂತೇಳಿ ಆದರೆ ಆ ಕಾಲಕ್ಕೆ ಹೋಗಿ ಶರದಿಯ ನೀರನ್ನು ಬತ್ತಿಸುವ ಸಾಮರ್ಥ್ಯ ಉಂಟು ಅಂತ ಹೇಳಿದರು.
ಮತ್ತೆ ಹಾ ಹಾ ಅದು ಉಂಟು, ಅದುಂಟು.
ವಾಯುವನ್ನು ಬಂಧಿಸಿ ಏನು, ಅಗ್ನಿಯನ್ನು ಧ್ವಂಸ ಮಾಡಿ ಏನು, ಹಾಗಿರುವಾಗ ಎನ್ನ ಎತ್ತರ ಏನು, ಎನ್ನ ವಿಸ್ತಾರವೇನು ಅಳೆಯುವುದಕ್ಕೆ ಮತ್ತೊಬ್ಬರಿಗೆ ಸಾಧ್ಯ ಉಂಟೇನು?
ಹಾ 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 ಖಂಡಿತ ಇಲ್ಲ ರೇ.
ವಕ್ರನಕ ವಿನ್ಯಾಟವಿ ನಿನ್ನ ಕಪಾಲಕ್ಕೆ ಕೊಡ್ತದೆ ಈಗ.
ಹೌದು, ಒಟ್ಟಾರೆ ನಾಟ್ಯ, ಒಟ್ಟಾರೆ ನಾಟ್ಯ ಅಲ್ವಾ?
ಎಂತದು?
ಒಟ್ಟಾರೆ ನಟಿ ಅದು ನಾನು ಹೇಳಿದಲ್ಲ ಅವರ.
ವಕ್ರಮುಖ.
ಆಹಾ, ಅದು ನಿಮ್ಮ ಮೀಸೆ ದೊಡ್ಡದಾಗಿದೆ ಅಲ್ಲ, ಮಾತಾಡುವಾಗ ಸರಿ ಅರ್ಥ ಆಗುದು.
ಹಾಗಿರುವಾಗ ಎಲ್ಲ ನಿನ್ನ ಕಿವಿಯೊಳಗೆ ಆದ್ರೂ ಉಂಟ? ಇಲ್ಲಿ ಬಾರ.
ಏನ್ರೇ ಮತ್ತೆ
ಇಷ್ಟೇ ಅಲ್ಲ, ನಾನೊಂದು ನಿರ್ಧಾರವನ್ನು ಮಾಡಿದ್ದೇನೆ.
ಏನ್ ಮಾಡಿಕೊಳ್ತೀರಿ ರಾಯರೇ?
ಓ, ಅತ್ತ ಕಡೆಗೆ ನೋಡಿದೆಯೋ?
ಏನು
ಕಾಣುತ್ತಿರುವುದು ಯಾವ ಗಿರಿ ಅದು?
ಎಂತದೊಂದು ಗಿರಿ
ದೂರದಲ್ಲಿ ಕಂಗೊಳಿಸುತ್ತಿರುವ ದೂರದಲ್ಲಿ ಕಂಗೊಳಿಸುತ್ತಿರುವ ಮೇರು ತಪ್ಪಲ ಸೇರುತ್ತಿದ್ದ ವಿಹಾರವೆಸಗುವುದೆನ್ನುತ್ತ ಹೊರಟಲು ಪೂರಿದವದಿ.
ಯಾವ ವೈಶಾಖ ದೂರದಲ್ಲಿ ಕಾಣಿಸ್ತಾ ಉಂಟು, ಅದು ಮೇರುಗಿರಿ.
ರಾಯರೇ? ಹಾ ಹಾ
ಅಲ್ಲಿಗೆ ಹೋಗೋದು, ಬೇಟೆ ಆಡೋದು, ಅಲ್ಲಿ ಮೃಗಗಳ ಮಾಂಸವನ್ನು ರಕ್ತವನ್ನು ಕುಡಿಯುವುದು.
ಹಾ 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 ಅಲ್ಲ ರೇ, ನಾವ್ಯಾಕೆ ಅಲ್ಲಿಗೆ ಹೋಗ್ಬೇಕು?
ಓ ಅಲ್ಲ, ಪ್ರಾಣಿಗಳು ನಮ್ಮ ಕಾಲು ಬುಡಕ್ಕೆ ಬಂದು ಬೀಳ್ತದೆ ಇಲ್ಲಿ ಕುತ್ಕೊಂಡು.
ಅಲ್ಲ, ನಾವ್ಯಾಕೆ ಬೇಟೆಗೆ ಹೋಗ್ಬೇಕು? ನಾವು ಇಲ್ಲಿ ಇರುವಾಗ ಇಲ್ಲಿಗೆ ಬೇಕಾದ ವ್ಯವಸ್ಥೆ ಆಗೋದಿಲ್ವಾ? ಮತ್ತೆ ಯಾಕೆ ಹೋಗುದು?
ಮಾಂಸ ಬೇಕು, ರಕ್ತ ಬೇಕು ಎಂದಾದರೆ ಅದು ಇರುವಲ್ಲಿಗೆ ನಾವು ಹೋಗಬೇಕು.
ಹಾ ಹಾ ಒಂದು ವೇಳೆ ಇಲ್ಲಿಗೆ ನಾವು ಮಾಂಸ ತರುವವರು ಇದ್ದಾರೆ, ನಾವು ತರಿಸಿದ್ರೆ ಎಲ್ಲಿಯಾದ್ರೂ ಆಡಿನ ಮಾಂಸ ಅಂತ ಹೇಳಿ ನಾಯಿ ಮಾಂಸ ತಂದು ಕೊಟ್ರೆ,
ಹ್ಮ್ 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 ನಿನಗೆ ಅದರ ಬಾಲ ನೋಡುವಾಗ ಗೊತ್ತಾಗೋದಿಲ್ಲ,
ಈಗ ಆಡಿನ ಉದ್ದ ಬಾಳದ ಆಡು ಕೂಡ ಬರ್ತದಂತೆ.
ಉದ್ದ ಬಾಲ.
ಮತ್ತೆ
ಆದ್ರೆ ಒಂದು, ನಾವು ಬಾಲ ನೋಡಿಯೇ ಆಲೋಚನೆ ಮಾಡುವುದಲ್ಲ, ಹೊಟ್ಟೆ ಹಸಿವಾಗುವಾಗ ನಮಗದು ಆಗುತ್ತದೆ ಅಂತೇಳಿ ಆದ್ರೆ ಕರುಳನ್ನು ಬಗೆಯುವುದು ಅಲ್ಲಿಗೆ.
ಹೌದು. ಹಾ ಹ್ಮ್ ಅದಲ್ಲರೇ, ಇನ್ನೊಂದು ವಿಷಯ ಉಂಟು.
ಏನು? ಯಾವುದು?
ನಮಗೆ ಇಲ್ಲಿ ತಂದದ್ದನ್ನು ತಿನ್ನುವುದಕ್ಕೂ ಅಲ್ಲಿಗೆ ಹೋಗಿ ತಿನ್ನುವುದಕ್ಕೂ ಒಂದು ವ್ಯತ್ಯಾಸ ಉಂಟು.
ಹ್ಮ್ ಅದೆಂತದದು?
ಮನೆಗೆ ತಂದು ಕುಡಿಯುವುದಕ್ಕೂ ಅಲ್ಲಿಗೆ ಹೋಗಿ ಕುಡಿಯುವುದಕ್ಕೂ ಒಂದು
ಹ್ಮ್ ಆ ಕುಡಿಯೋ ವಿಷಯದಲ್ಲಿ ಹೇಳುವುದೇ ಬೇಡ ನೀನು.
ನಿಮಗೆ ಆಗುದಿಲ್ಲ ಆಗುದಿಲ್ಲ ಮುಗಿಸದೆ
ಅದೆಲ್ಲ ನನಗೆ ಆಗುವುದೇ ಇಲ್ಲ. ಅದನ್ನು ನೋಡಿದ್ರೆ ಆಗುವುದಿಲ್ಲ. ಅದನ್ನು ಗಟ್ಟಿ ಹೇಳ, ಸಣ್ಣ ಕೇಳು.
ಆಯ್ತು,
ಬರಯ್ಯ, ಆ ಕಡೆಗೆ ಹೋಗೋದು, ಗಿರಿ ಸುತ್ತೋದು, ಎಲ್ಲಿ ದುಷ್ಟ ಪ್ರಾಣಿಗಳಿದೆಯೋ ಅಲ್ಲ ಸಾಧು ಪ್ರಾಣಿಗಳುಂಟು ಅಲ್ಲಿಂದಲೇ ಅದನ್ನು ಕಡಿದು ಮುಗಿಸುವುದಕ್ಕೆ ಬೇಕಾಗಿ ಹೊಟ್ಟೆ ತುಂಬಿಸಿಕೊಳ್ಳುವಲ್ಲಿ ನಾನು ನೀನು ಆಗಬೇಕು ಅಂತ ಕರೆದದ್ದು.
ಆಸೆ ಆಗ್ತದ? ಹಾ ಹಾ ಹ್ಮ್ ಹಾ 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 ನಾನು ಬರ್ತೇನೆ ರೇ, ಬರ್ತೇನೆ.
ಬರ್ತೀಯ? ಬರ್ತೇನೆ ಅಂತ ಹೇಳಿದ್ರೆ ಸಾಕಾಗುದಿಲ್ಲ, ಬೇಕಾದ ಪರಿಕರಗಳೆಲ್ಲ ಬೇಕು.
ಮತ್ತೆ ಅದೆಲ್ಲ ಯಾವುದೆಲ್ಲ ಉಂಟು ಎಲ್ಲ ಇಟ್ಕೊಳ್ತೇನೆ.
ಹಾಗಾದ್ರೆ ಈ ಕ್ಷಣವೇ ನಾವು ಮೇರುಗಿರಿಯ ಕಡೆಗೆ.